ನೀವು ಹೇಳ್ದಂಗೆನೆ ಇದೆಲ್ಲ ಕೆಲಸ ಮಾಡುತ್ತಾ? ನಮಗೆ ಅದು ಅನುಭವಕ್ಕೆ ಬರೋದು ಯಾವಾಗ? ಮಲಗಿದ ತಕ್ಷಣ ಎಲ್ಲ ಆಗ್ಬಿಡುತ್ತೆ ಅಂತ ಹೇಳ್ಬಿಟ್ರಿ, ಹೇಗ್ ನಂಬೋದು? ಇದು ನಿಜಾನಾ? ನಿಜಾನ ಅಂತ ನೋಡಕ್ಕೆ 3 ತಿಂಗಳು ಬೇಡ ಸ್ನೇಹಿತರೆ, 6 ತಿಂಗಳು ಬೇಡ, ಕೇವಲ 30 ಸೆಕೆಂಡ್ ಅಲ್ಲಿ ಮ್ಯಾಗ್ನೆಟಿಕ್ ಎನರ್ಜಿಯ ಪವರ್ ಏನು ಅಂತ ನೀವು ಫೀಲ್ ಮಾಡ್ಬೋದು. ಕೇವಲ 30 ಸೆಕೆಂಡ್ ಅಲ್ಲಿ ಪ್ರತಿಯೊಬ್ಬ ದೇಹದಲ್ಲೂ, ಪ್ರತಿಯೊಬ್ಬರ ವ್ಯಕ್ತಿಯ ದೇಹದಲ್ಲೂ ಇದರದ್ದು ಒಂದು ಬದಲಾವಣೆಯ ಅನುಭವ ಏನು ಅಂತ ನೀವು ಫೀಲ್ ಮಾಡಬಹುದು. ಈಗ ಇದು ನಿಜಾನ ಅನ್ನೋ ಒಂದು ಪ್ರಶ್ನೆಗೆ ಲೈವ್ ಆಗಿ ಉತ್ತರ ಕೊಡ್ತೀನಿ. ಯಾರು ಇಲ್ಲಿರೋರೆಲ್ಲರೂ ಆಲ್ಮೋಸ್ಟ್ ಹೊಸಬರು ಅಂತ ತಿಳ್ಕೊಂತೀನಿ, ಒಂದು ಐದಾರು ಜನ ಬಿಟ್ರೆ. ಹೊಸಬರು ಯಾರಿದ್ದೀರಿ ಇಲ್ಲಿಗೆ ಬನ್ನಿ. ಇದು ಯಾರು ಏನು ಅಂತ ನಂಗೆ ಗೊತ್ತಿಲ್ಲ. ಹೊಸಬರು ಯಾರಿದ್ದೀರಿ ಒಬ್ರು ಬನ್ನಿ, ಬನ್ನಿ ಸರ್. ಒಬ್ರಿಗಷ್ಟೇ ಮಾಡ್ತೀನಿ. ನನಗೆ ಈಗ ಯಾಕೆ ಸಮಯ ಜಾಸ್ತಿ ಆಗಿದೆ, ಅದಕ್ಕೆ ಕಾರಣಕರ್ತರು ಕಾರ್ಯಕ್ರಮ ನನಗೆ ಬಿಟ್ಕೊಡ್ಬೇಕಾದ್ರೆ 12 ಗಂಟೆ ಆಗಿತ್ತು. ನನ್ನನ್ನ ವೇದಿಕೆ ಕರಿಬೇಕಾದ್ರೆ 12 ಗಂಟೆ ಆಗಿತ್ತು. ನಾನು ಯಾವುದೇ ವಿಚಾರನ ಕಮ್ಯುನಿಕೇಟ್ ಮಾಡಕ್ಕೆ ಮಿನಿಮಮ್ 2.5 ಗಂಟೆ ಇಷ್ಟು ವಿಚಾರ ಹೇಳಕ್ ಬೇಕೇ ಬೇಕು. ನಮ್ಮ ಕಾರ್ಯಕ್ರಮ ಶುರು ಆಗ್ಬೇಕಾಗಿದ್ದು 11:15, 11:30ಗಾರು ಶುರು ಆಗ್ಬೇಕಾಗಿತ್ತು. ಲೇಟ್ ಆಗಿದ್ದಕ್ಕೆ ಎಲ್ಲರದೂ ಕಾರಣಕರ್ತರಿದ್ದೀವಿ. ಏನು ಈಗ ಸಮಯ ಆಗಿದೆ, ಹೊರಗಡೆ ಊಟನೂ ವ್ಯವಸ್ಥೆ ಮಾಡಿದೀವಿ, ಊಟ ಮಾಡೋಣ. ಇನ್ನು 5-10 ನಿಮಿಷ ಇಲ್ಲಿ ಕಾರ್ಯಕ್ರಮನ ಕೇಳಿ. ಈಗ ಇದ್ರದ ಅನುಭವ ನೋಡ್ಬೇಕಲ್ಲ ನಾವು. ದೇಹ ಈಗೇನ್ ನೀವು ನೋಡ್ತಾ ಇದ್ದೀರಿ, ಪ್ರತಿಯೊಬ್ಬರ ದೇಹದಲ್ಲಿ ಆರೋಗ್ಯವಾಗಿರ್ಬೇಕು ಅಂತ ಬಂದ್ರೆ ದೇಹದ ಒಳಗಡೆ ಇರ್ತಕ್ಕಂಥ ಎನರ್ಜಿಯ ಸ್ಟ್ರೆಂತ್ ಮುಖ್ಯ ಆಗುತ್ತೆ. ಪ್ರತಿಯೊಬ್ಬರ ಬಾಡಿಯಲ್ಲೂ ಇನ್ನರ್ ಬಾಡಿ ಎನರ್ಜಿ ಇದೆಯೇ ಇಲ್ವೋ? ಇನ್ನರ್ ಬಾಡಿ ಎನರ್ಜಿ ಇದೆ. ಆ ಎನರ್ಜಿಯ ಸ್ಟ್ರೆಂತ್ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಊಟ ಮಾಡ್ತಾ ಇದೀವಿ, ನೀರ್ ಕುಡಿತಾ ಇದೀವಿ, ಗಾಳಿ ಸೇವನೆ ಮಾಡ್ತಾ ಇದೀವಿ, ಎನರ್ಜಿ ಇದೆ ಸರ್. ಆ ಎನರ್ಜಿಯ ಸ್ಟ್ರೆಂತ್ ಏನು ಅಂತ ಯಾರಿಗೂ ಗೊತ್ತಿಲ್ಲ. ಎನರ್ಜಿಯ ಸ್ಟ್ರೆಂತ್ ಸರಿ ಇದ್ರೆ ಇಮ್ಯೂನಿ ಪವರ್ ಚೆನ್ನಾಗಿರುತ್ತೆ. ಎನರ್ಜಿಯ ಸ್ಟ್ರೆಂತ್ ಅಲ್ಲಿ ಇನ್ನೊಂದು ಸ್ಟ್ರೆಂತ್ ಇಟ್ಕೊಂಡ್ ಬಂದಿದ್ದಾರೆ ಅವರು. ಇಷ್ಟೊತ್ತಾಗ ಅದ್ರ ಬಗ್ಗೆನೇ ಮಾತಾಡಿದ್ರೆ ಅದರಿಂದ ದೂರ ಇರೋಣ ಸರ್, ಭಯ ಬೀಳೋದು ಬೇಡ. ಈಗ ಏನ್ ನಿಮ್ಮ ಒಳಗಡೆ ಎನರ್ಜಿ ಇದೆ, ಆ ಎನರ್ಜಿಯ ಸ್ಟ್ರೆಂತ್ ಏನು ಅಂತ ನಿಮಗೆ ಫೀಲ್ ಮಾಡಿಸ್ತೀನಿ. ಸಿಂಪಲ್ ವೇ ಇದೆ. ನಾನೇನ್ ಮಾಡ್ತೀನಿ ಅಂತ ಹೇಳಿದ್ರೆ, ಈ ತರ ಕಾಲ್ ಈ ಕೈಗೆ ವೆಯ್ಟ್ ಕೊಡ್ತೀನಿ ನಾನು. ಏನ್ ಮಾಡ್ತೀನಿ, ಈ ಕೈಗೆ ವೆಯ್ಟ್ ಕೊಡ್ತೀನಿ. ಒಂಚೂರು ಬಿಚ್ಚಕ್ಕಾಗತ್ತಾ ನೋಡಿ, ಅದು ಕೈಗೆ ನಂಗೆ ಗರ್ಚುತ್ತದೆ. ಅದು ಬಿಡಿ. ಅವ್ರದ್ದು ಇನ್ನರ್ ಬಾಡಿ ಎನರ್ಜಿಯ ಸ್ಟ್ರೆಂತ್ ಏನು ಅನ್ನೋದನ್ನ ಫೀಲ್ ಮಾಡ್ಸೋದಕ್ಕೆ ಸರಳವಾಗಿ ನಾನೇನ್ ಮಾಡ್ತೀನಿ ಕೇಳಿದ್ರೆ, ಈ ಕೈಗೆ ವೆಯ್ಟ್ ಕೊಡ್ತೀನಿ. ಅವ್ರೇನ್ ಮಾಡ್ಬೇಕು ಕೇಳಿದ್ರೆ, ಸ್ಟ್ರೈಟ್ ಆಗಿ ಹೀಗೆ ನಿಲ್ಬೇಕು ಸರ್. ನೀವು ಆ ಕಡೆನೂ ಬೆಂಡ್ ಆಗ್ಬಾರ್ದು, ಈ ಕಡೆನೂ ಬೆಂಡ್ ಆಗ್ಬಾರ್ದು. ಎಷ್ಟು ಸಾಧ್ಯನೋ ಅಷ್ಟು ನಿಲ್ಲಿ. ಆಗ್ಲಿಲ್ಲ ಅಂದ್ರೆ ಈ ಕಡೆ ಬೆಂಡ್ ಆಗ್ಬೋದು. ಸರಿನಾ? ರೆಡಿ, 3 2 1 ಸ್ಟಾರ್ಟ್. ನೋಡ್ತಾ ಇದ್ದೀರಲ್ವಾ? ಅವ್ರು ಯಾರು ಅಂತ ನಂಗೂ ಗೊತ್ತಿಲ್ಲ. ನಾನು ಎನರ್ಜಿ ಕೊಟ್ಟ ತಕ್ಷಣ ಅವರು ಗಟ್ಟಿ ನಿಲ್ಲಕ್ಕೆ ಭಾರಿ ಪ್ರಯತ್ನ ಮಾಡ್ತಾ ಇದ್ದಾರೆ. ನಿಲ್ಬೋದು, ಎಷ್ಟು ಬೇಕಾದ್ರೂ ಗಟ್ಟಿ ನಿಲ್ಬೋದು. ಕಾಲ್ ಜೋಡಿಸ್ಕೊಳ್ರಿ. ಇನ್ನೊಂದ್ಸರಿ ಮಾಡ್ತೀನಿ. ರೆಡಿ, 3 2 1 ಸ್ಟಾರ್ಟ್. ನನಗೇನಾದ್ರು ಕಷ್ಟ ಆಗ್ತಿದ್ಯಾ? ನನಗೇನು ಕಷ್ಟ ಆಗಿಲ್ಲ. ಸರಿಗೆ ನಿಮ್ಮ ಹೆಸರು? ನಾಗರಾಜ್ ಸರಿಗೆ ಎನರ್ಜಿ ಲೆವೆಲ್ ನಿಮ್ಮ ಬಾಡಿಯಲ್ಲಿ ಈಗ ಪ್ರೆಸೆಂಟ್ ಜಾಸ್ತಿ ಇದೆ ಅಂತ ಅನಿಸ್ತಾ ಇದೆಯಾ, ಕಡಿಮೆ ಇದೆ ಅಂತ ಅನಿಸ್ತಾ ಇದೆಯಾ? ಕಡಿಮೆ ಇದೆ ಅನ್ನೋದು ಅನಿಸ್ತಾ ಇದೆ. ಇಷ್ಟೇನಾ ಸರ್ ಎನರ್ಜಿ ಕೇಳಿದ್ರೆ? ಇಷ್ಟೇ ಅಲ್ಲ ಸರ್, ಅದ್ಭುತವಾದ ಎನರ್ಜಿ ಪ್ರತಿಯೊಬ್ಬರು ದೇಹದಲ್ಲೂ ಇದೆ, ಭಗವಂತ ಕೊಟ್ಟಿದ್ದಾನೆ. ಬಟ್ ಯಾಕೆ ಕಡಿಮೆ ಇದೆ ಅಂತ ಹೇಳಿದ್ರೆ ಅದಕ್ಕೆ ಬೇರೆ ಬೇರೆ ಕಾರಣಗಳಿದಾವೆ. ನಿಜವಾದ ಎನರ್ಜಿ ಏನು ಅಂತ ಫೀಲ್ ಮಾಡೋಣ ಈಗ.
ನಿಮ್ಮ ದೇಹದ ನಿಜವಾದ ಎನರ್ಜಿ ಏನು ಅಂತ ಫೀಲ್ ಮಾಡೋದಕ್ಕೆ ಇದು ನಾರ್ಮಲ್ ವಾಟರ್ ಬಾಟಲ್ಲು. ಇದ್ರೊಳಗಡೆ ನಾವೇನು ಹಾಕಿಲ್ಲ, ನೀರು ತುಂಬಿದೀವಿ, ಮೇಲ್ಗಡೆಗೆ ಈ ಪ್ಯಾಡನ್ನ ಸುತ್ತಿಟ್ಟಿದ್ದೀವಿ. ವಿತಿನ್ 15 ಮಿನಿಟ್ಸ್ ಅಲ್ಲಿ ನೀರಿನ ಟೇಸ್ಟ್ ಚೇಂಜ್ ಆಗುತ್ತೆ, ಎನರ್ಜಿ ಚೇಂಜ್ ಆಗುತ್ತೆ ಅಂತ ನಾನು ಅವಾಗ ಎಕ್ಸ್ಪ್ಲೈನ್ ಮಾಡ್ಬೇಕಾದ್ರೆ ಹೇಳಿದ್ದೆ. ಅದೇ ನೀರನ್ನ ಅವ್ರ ದೇಹಕ್ಕೆ ಈಗ ಸಂಪರ್ಕಕ್ಕೆ ತರ್ತೀನಿ. ನಾನು ಒಂದೇ ಡ್ರಾಪನ್ನ ಬಿಡ್ತೀನಿ, ಕುಡಿಯೋಕ್ಕೂ ಕೊಡ್ತಾ ಇಲ್ಲ. ಏನ್ ಮಾಡ್ತಾ ಇದ್ದೀನಿ? ಮ್ಯಾಗ್ನೆಟೈಸ್ ಆಗಿರ್ತಕ್ಕಂಥ ನೀರು ಒಂದೇ ಡ್ರಾಪು ಕೈಗೆ ಬಿಟ್ಟಿದ್ದೀನಿ. ಎಷ್ಟು ಬಿಟ್ಟಿದ್ದೀನಿ ಸರ್ ಇಲ್ಲಿ? ಒಂದೇ ಡ್ರಾಪ್ ಬಿಟ್ಟಿದ್ದೀನಿ, ಜಾಸ್ತಿನೂ ಬಿಟ್ಟಿಲ್ಲ. ಸ್ಯಾನಿಟೈಸ್ ಮಾಡ್ತಿರಲ್ಲ, ಆ ಥರ ಎರಡು ಕೈಗೂ ಹಚ್ಕೊಳ್ಳಿ, ಮೇಲೆ ಕೆಳಗೆ ಎರಡಕ್ಕೂ ಹಚ್ಕೊಳ್ಳಿ. ಮ್ಯಾಗ್ನೆಟೈಸ್ ಆಗಿರ್ತಕ್ಕಂಥ ಮ್ಯಾಗ್ನೆಟಿಕ್ ಎನರ್ಜಿ ಒಂದು ದೇಹದ ಸಂಪರ್ಕಕ್ಕೆ ಸಿಕ್ಕಾಗ ದೇಹದಲ್ಲಿ ಏನು ಬದಲಾವಣೆ ಆಗುತ್ತೆ ಅನ್ನೋದನ್ನ ಅನುಭವ ಪಡ್ಕೊಳ್ಳೋದಕ್ಕೆ ಕೇವಲ 30 ಸೆಕೆಂಡ್ ಸಾಕು ಅಂತ ಹೇಳಿದ್ದೆ. ಈಗ ನಾಗರಾಜ್ ಸರ್ ಹತ್ರ ಎನರ್ಜಿ ಲೆವೆಲ್ ಏನಾಗುತ್ತೆ ನೋಡೋಣ. ಸ್ವಲ್ಪ ಮುಂದೆ ಬನ್ನಿ, ಅವಾಗ ಅದೇ ಇಟ್ಕೊಳ್ರಿ, ಸ್ವಲ್ಪ ಗಟ್ಟಿ ಹಿಡ್ಕೊಳ್ರಿ ಇದನ್ನ, ನಿಮ್ದು ಉಂಗುರ ನನ್ನ ಕೈನ ಹರ್ಚುತ್ತೆ ಅಂತ ಅನ್ಸುತ್ತೆ, ನೋಡೋಣ. Ready, 3, 2, 1, start. 68-69 KG ವೆಯ್ಟನ್ನ ಇಡೀ ದೇಹನ ಲಿಫ್ಟ್ ಮಾಡಿದ್ರು ನಾಗರಾಜ್ ಸರ್ ಒಂದು ಹೂವು ಎತ್ತಿದಂಗೆ ಎತ್ತಿಟ್ಕೊಂತಿದ್ರೆ ಬಿಟ್ರೆ ಅದೇನು ವೆಯ್ಟು ಅಂತ ಅನಿಸ್ತಿಲ್ಲ. ಇದು ನಿಮ್ಮ ದೇಹದ ಒಳಗಡೆ ಇರ್ತಕ್ಕಂಥ ನಿಜವಾದ ಎನರ್ಜಿಯ ಸ್ಟ್ರೆಂತ್. ಸರ್, ನೀವು ಇದ್ರಲ್ಲಿ ಏನೋ ಮಂತ್ರ ಗಿಂತ್ರ ಮಾಡ್ಕೆ ಬಂದಿದ್ರೆ ಏನೋ ಗೊತ್ತಿಲ್ಲ, ಹಂಗೆ ಅನ್ಸುತ್ತಲ್ವಾ? ಸಡನ್ ಆಗಿ ಆ ಎನರ್ಜಿ ಬಂದ್ರೆ ಏನ್ ಅನ್ಸುತ್ತೆ? ಏನೋ ಮಂತ್ರ ಹಾಕಿ ಬಂದಿರ್ಬೋದು ಬಿಡಿ, ನೀವೇನೋ ಹಾಕಿಲ್ಲ ಅಂತ ಹೇಳ್ತಾ ಇದೀರಿ ಅಂತ ಹೇಳ್ತೀರಿ. ನಾವೇನು ಮಂತ್ರ ಹಾಕಿಲ್ಲ ಸರ್, ಆ ಒಂದು ಎನರ್ಜಿ ನಿಮ್ಮ ದೇಹದಲ್ಲಿ ಇದೆ. ಆಯುರ್ವೇದ ಹೇಳುತ್ತೆ 7 ಎನರ್ಜಿ ಚಕ್ರಾಸ್ ಇದೆ ಬಾಡಿಯಲ್ಲಿ. ಏನ್ ಹೇಳುತ್ತೆ? 7 ಎನರ್ಜಿ ಚಕ್ರಾಸ್ ಇದೆ. ಆ 7 ಎನರ್ಜಿ ಚಕ್ರಾಸ್ ಅಲೈನ್ಮೆಂಟ್ ಅಲ್ಲಿ ಇದ್ರೆ ಇಷ್ಟು ಶಕ್ತಿ ಇರುತ್ತೆ ಸರ್. ಆ ಅಲೈನ್ಮೆಂಟಿಗೆ ಬರಕ್ ಕಾರಣ ಈ ಮ್ಯಾಗ್ನೆಟಿಕ್ ಎನರ್ಜಿ. ಯಾಕೆ ಅದು ಅಷ್ಟು ಬೇಗ ಕೆಲಸ ಆಯ್ತು ಕೇಳಿದ್ರೆ, ಇಡೀ ದೇಹದಲ್ಲಿ ನರ ವ್ಯವಸ್ಥೆ ಇದೆ, ಅದೆಲ್ಲದೂ ಎಲ್ಲ ನರಗಳು ಎಲ್ಲಿಗೆ ಬಂದು ಸಂಪರ್ಕಕ್ಕೆ ಕೊನೆ ಆಗತ್ತೆ? ಎಲ್ಲಿಗೆ ಬಂದಿರುತ್ತೆ? ಎಲ್ಲ ನರಗಳು ಕನೆಕ್ಟೆಡ್ ಇರೋದು ಹಸ್ತ ಮತ್ತೆ ಪಾದಕ್ಕೆ. ಯಾವಾಗ ನಾವು ಇಲ್ಲಿಗೆ ಹಾಕ್ತೀವಿ, ಇಲ್ಲಿಗೆ ಮ್ಯಾಗ್ನೆಟಿಕ್ ಎನರ್ಜಿ ಬಂದಾಗ ಆ ಒಂದು ಪರ್ಫಾರ್ಮೆನ್ಸ್ ರೈಸ್ ಆಗಕ್ಕೆ ಟೈಮ್ ತಗೊಳತ್ತಾ, ಇಮಿಡಿಯೇಟ್ ಆಗಿ ಆಗತ್ತಾ?
ಇಮಿಡಿಯೇಟ್.
ಈಗ ಇದು ಲೋ ಓಡ್ತಾ ಇದೆ, ಲೋ ಓಡ್ತಾ ಇದೆ ಅಂತ ತಿಳ್ಕೊಳ್ಳೋಣ. ಲೋ ವೋಲ್ಟೇಜ್ ಇದೆ, ಪರ್ಫಾರ್ಮೆನ್ಸ್ ಲೋ ಇದೆ. ರೈಟ್ ವೋಲ್ಟೇಜ್ ಬಂದ್ರೆ ಪರ್ಫಾರ್ಮೆನ್ಸ್ ರೈಸ್ ಆಗಕ್ಕೆ ಟೈಮ್ ತಗೊಳತ್ತಾ, ಇಮಿಡಿಯೇಟ್ ಆಗಿ ಆಗತ್ತಾ?
ಇಮಿಡಿಯೇಟ್.
ಇಲ್ಲೂ ಆಗಿದ್ದು ಅದನ್ನ. ಅಲ್ಲಿ ಹೆಂಗ್ ಇಮಿಡಿಯೇಟ್ ಆಗಿ ಆಗುತ್ತಾ ಪರ್ಫಾರ್ಮೆನ್ಸ್ ರೈಸ್ ಆಗಕ್ಕೆ, ಇಲ್ಲೂ ಅಷ್ಟೇ. ದೇಹದ ಸಂಪರ್ಕಕ್ಕೆ ಮ್ಯಾಗ್ನೆಟಿಕ್ ಎನರ್ಜಿ ಬಂದಾಗ ಥ್ರೂ ಸರ್ಕ್ಯುಲೇಷನ್ ಸೆಲ್ಯುಲರ್ ಲೆವೆಲ್ಗೆ ರೈಟ್ ಆಕ್ಸಿಜನ್ ಸಪ್ಲೈ ಆದ್ರೆ, ಸೆಲ್ಯುಲರ್ ಲೆವೆಲ್ ಅಲ್ಲಿ ಎನರ್ಜೈಸ್ ಆದ್ರೆ ಬಾಡಿ ಎನರ್ಜಿ ಇಷ್ಟು ಸ್ಟ್ರೆಂತ್ ಬರುತ್ತೆ. ಕ್ಲಿಯರ್ ಆಯ್ತಲ್ವಾ? ಈಗ ನಿಜವಾದ ಎನರ್ಜಿ ಇಷ್ಟಿತ್ತಲ್ಲ ಸರ್, ಮೊದಲು ಯಾಕೆ ಕಡಿಮೆ ಇತ್ತು? ಕಡಿಮೆ ಇತ್ತು ಅನ್ನೋದಕ್ಕೊಂದು ಉತ್ತರ ಬೇಕಲ್ವಾ ನಮಗೆ? ಅದೇ ದೇಹ ವಿತಿನ್ 30 ಸೆಕೆಂಡ್ ಅಲ್ಲಿ ಚೇಂಜಸ್ ಆಯ್ತು. 20 ವರ್ಷದಿಂದ ಮೊಬೈಲ್ ಇತ್ತಾ? ಮೊಬೈಲ್ ಇರ್ಲಿಲ್ಲ. ಇವತ್ತು ಮೊಬೈಲ್ ಇಲ್ಲ ಅಂದ್ರೆ ಜೀವನ ಮಾಡೋಕ್ಕಾಗಲ್ಲ. ಫ್ಯಾಮಿಲಿ ಮೆಂಬರ್ ಜೊತೆಗಿರ್ತಾರೆ ಇಲ್ಲ ಬಿಡಿ ಸರ್, ಇದಂತೂ ಜೊತೆಗಿರ್ಲೇ ಬೇಕು. ಮಲಗ್ಬೇಕಾದ್ರೆ ತಲೆದಿಂಬಲ್ಲಿ ಇಟ್ಕೊಂಡು ಮಲಗ್ತಾ ಇದೀವಿ. ಈಗ ನಾಗರಾಜ್ ಸರ್ದು ಅತಿ ಪ್ರೀತಿಯ ವಸ್ತು ನಿಮಗೆ ಒಳ್ಳೇದ ಅಥವಾ ಅದರಿಂದ ನಿಮಗೆ ತೊಂದರೆ ಇದೆಯಾ ಅಂತ ನೋಡೋಣ. ಈಗ ಅಷ್ಟು ಎನರ್ಜಿ ಇದ್ರಲ್ಲ ನಾಗರಾಜ್ ಸರ್, ವಿತಿನ್ 30 ಸೆಕೆಂಡ್ ಅಲ್ಲಿ ಅವ್ರದೇ ಮೊಬೈಲು ಅವ್ರ ದೇಹನ ಎಷ್ಟು ಇಂಬ್ಯಾಲೆನ್ಸ್ ಮಾಡುತ್ತೆ ನೋಡೋಣ. Ready, 3, 2, 1, start.
ವಿತಿನ್ 30 ಸೆಕೆಂಡ್. ನಾನೇನು ಮ್ಯಾಜಿಕ್ ಮಾಡ್ತಾ ಇಲ್ಲ, ಅವರಿಗೆ ಅದು ಗೊತ್ತಾಗ್ತಾ ಇದೆ. ಜಸ್ಟ್ ಅವ್ರ ಮೊಬೈಲ್ನ ಟಚ್ ಮಾಡಿದ್ದೀನಿ, ಅದೇ ರೀತಿ ವೆಯ್ಟ್ ಕೊಟ್ಟಿದ್ದೀನಿ, ಬಾಡಿ ಈ ಕಡೆಗೆ ಬೆಂಡ್ ಆಗ್ತಾ ಇದೆ. ಅಲ್ಲಿಗೆ ಇದು ನೋಡಕ್ಕೆ ವಸ್ತು ಇದೆ ಸ್ನೇಹಿತರೆ, ನೋಡಕ್ಕೆ ವಸ್ತು ಇದೆ, ಆದ್ರೆ ಇದರಿಂದ ಬರ್ತಕ್ಕಂಥ ಫ್ರೀಕ್ವೆನ್ಸಿ ಕಣ್ಣಿಗೆ ಕಾಣುತ್ತಾ? ಕಾಣಲ್ಲ. ಜಸ್ಟ್ ಟಚ್ ಮಾಡದೆ ಆ ಫ್ರೀಕ್ವೆನ್ಸಿ ಸೆಲ್ಯುಲರ್ ಲೆವೆಲ್ ಅಲ್ಲಿ ಡ್ಯಾಮೇಜ್ ಮಾಡುತ್ತೆ. ಇದ್ರ ಫ್ರೀಕ್ವೆನ್ಸಿ ಏನ್ ಮಾಡುತ್ತೆ? ಸೆಲ್ಯುಲರ್ ಲೆವೆಲ್ ಅಲ್ಲಿ ಬಾಡಿನ ಇಂಬ್ಯಾಲೆನ್ಸ್ ಮಾಡುತ್ತೆ. ಈಗ ಅದನ್ನ ರೆಡಿ ಮಾಡಕ್ ಮೆಡಿಸಿನ್ ಇದೆಯಾ? ಮೆಡಿಸಿನ್ ಇದೆಯಾ ಸರ್? ಇಲ್ಲ ಸರ್. ಈಗ ಸೈನ್ಸ್ ಏನ್ ಹೇಳ್ತಾವಾಗ, ಎಲ್ಲಿ ಮ್ಯಾಗ್ನೆಟಿಕ್ ಫೀಲ್ಡ್ ಸ್ಟ್ರಾಂಗ್ ಆಗಿರುತ್ತೆ, ರೇಡಿಯೇಷನ್ ಎಫೆಕ್ಟ್ ಇಂದ ನಮ್ಮ ಬಾಡಿನ ಪ್ರೊಟೆಕ್ಟ್ ಮಾಡ್ಬೋದು ಅಂತ ಹೇಳುತ್ತು. ಪ್ರೂವ್ ಮಾಡೋಣ ಈಗ. ಇದರಲ್ಲಿ ಅಯಸ್ಕಾಂತ ಇದೆ, ಇದರಲ್ಲಿ ರೇಡಿಯೇಷನ್ ಇದೆ, ಎರಡೂ ಫ್ರೀಕ್ವೆನ್ಸಿನೇ. ಇದರಿಂದ ಬರೋದು ಫ್ರೀಕ್ವೆನ್ಸಿನೇ, ಇದರಿಂದ ಹೊರಗಡೆ ಬರೋ ಎನರ್ಜಿನೂ ಫ್ರೀಕ್ವೆನ್ಸಿನೇ. ಈ ಎನರ್ಜಿ ಬಾಡಿನ ನೆಗೆಟಿವ್ ಮಾಡಿದ್ದ ನೀವು ಫೀಲ್ ಮಾಡಿದ್ರಿ, ಈ ಎನರ್ಜಿ ಬ್ಯಾಲೆನ್ಸ್ ಮಾಡುತ್ತಾ ನೋಡೋಣ. ಈಗ ಸ್ವಲ್ಪ ಇದನ್ನ ಬಿಚ್ಚಿ, ಫೋನ್ ಬರ್ತಾ ಇದೆ. ಜಸ್ಟ್ ಒಂಚೂರು ಬೆರಳನ್ನು ಈ ತರ ಮೂವ್ ಮಾಡಿ,
ಬೆರಳಿಂಗ್ ಮಾಡಿ.
ಸ್ವಲ್ಪ ಈ ತರ ಮೂವ್ ಮಾಡಿ, ಸೇಮ್ ಪೊಸಿಷನ್ಗೆ ಬನ್ನಿ,
ಇನ್ನೊಂದು ಅರ್ಧ ತಾಸು ಬರ್ತದೆ.
ಕಾಲ್ ಜೋಡಿಸಿ ನೋಡೋಣ. ಈಗ ಇಂಬ್ಯಾಲೆನ್ಸ್ ಆಗಿತ್ತಲ್ವ ಮೊಬೈಲ್ನ ಟಚ್ ಮಾಡಿದಾಗ, ಈಗ ಬೆಲ್ಟ್ ಕಟ್ಟಿದ್ದೀನಿ, ಏನ್ ಬದಲಾವಣೆ ಆಗುತ್ತೆ ನೋಡೋಣ. ಈಗ ರೆಡಿ, 3 2 1 ಸ್ಟಾರ್ಟ್. ಅದೇ ನಾಗರಾಜ್ ಸರ್, ವಿತಿನ್ 30 ಸೆಕೆಂಡ್ ಅಲ್ಲಿ ದೇಹದ ಎನರ್ಜಿ ಲೆವೆಲ್ ಚೇಂಜಸ್ ಆಯ್ತು. ಈಗ ನೀವು ತೀರ್ಮಾನಕ್ಕೆ ಬರ್ತೀರಾ ಏನಂತ? ಸರ್, ಬೆಲ್ಟ್ ಕಟ್ಟಿದ ತಕ್ಷಣ ಎನರ್ಜಿ ಹೈ ಆಯ್ತು, ಈ ಎನರ್ಜಿ ಇದ್ರೆ ಇಮ್ಯೂನ್ ಪವರ್ ಜಾಸ್ತಿ ಇರುತ್ತಾ ಕಡಿಮೆ ಆಗುತ್ತಾ?
ಕಡಿಮೆ ಆಗುತ್ತೆ.
ಇಮ್ಯೂನ್ ಪವರ್ ಜಾಸ್ತಿ ಇರುತ್ತಾ ಕಡಿಮೆ ಆಗುತ್ತಾ? ಈ ಹೈ ಎನರ್ಜಿ ಇದ್ರೆ, ದೇಹದ ಎನರ್ಜಿ ಸ್ಟ್ರಾಂಗ್ ಆಗಿದ್ರೆ ಇಮ್ಯೂನ್ ಪವರ್ ಜಾಸ್ತಿ ಇರುತ್ತೆ, ರೆಸಿಸ್ಟೆನ್ಸ್ ಪವರ್ ಜಾಸ್ತಿ ಇರುತ್ತೆ. ಎರಡೂ ಇದ್ರೆ ಕಾಯಿಲೆಯಿಂದ ದೂರ ಇರಕ್ಕಾಗತ್ತಾ ಇಲ್ವಾ? ದೂರ ಇರ್ಬೋದು. ಕಾಯಿಲೆ ಇದ್ರೆ ವಾಸಿ ಆಗಕ್ಕಾಗತ್ತಾ ಇಲ್ವಾ? ವಾಸಿ ಆಗಕ್ಕಾಗತ್ತೆ. ಈಗ ಸರ್ ಇದನ್ನ ಟಚ್ ಮಾಡಿದಾಗ ಕಡಿಮೆ ಆಗಿತ್ತು, ಇದನ್ನ ಕಟ್ಟಿದಾಗ ಜಾಸ್ತಿ ಆಯ್ತು, ಇದ್ರ ಸಹವಾಸ ಬೇಡ ಅಂತ ನಾಗರಾಜ್ ಸರ್ ಇದನ್ನ ಬಿಡಕ್ ರೆಡಿ ಇದ್ದೀರಾ? ರೆಡಿ ಇದ್ದೀರಾ? ಯಾರು ರೆಡಿ ಇಲ್ಲ ಸರ್. ಯಾಕೆ ಅಂತ ಹೇಳಿದ್ರೆ ವ್ಯಾವಹಾರಿಕವಾಗಿ ಮಿತ್ರ ಇದೆ, ಆದ್ರೆ 24 ಗಂಟೆ ಅಲ್ಲ, ಮಲಗ್ಬೇಕಾದ್ರೆ ತಲೆದಿಂಬಿನ ದೂರ ಇಟ್ಟು ಮಲಗಕ್ಕೊಂದು ಪ್ರಯತ್ನ ಮಾಡೋಣ. ಈಗ ನಿಮ್ಮ ಮೊಬೈಲ್ನ ನಿಮಗೂ ಟಚ್ ಮಾಡಿದ್ದೀನಿ, ಬಾಡಿಯಲ್ಲೂ ಇಟ್ಟಿದ್ದೀನಿ. ಇಂಬ್ಯಾಲೆನ್ಸ್ ಮಾಡೋ ವಸ್ತುನೂ ಇದೆ ಸರ್, ಬ್ಯಾಲೆನ್ಸ್ ಮಾಡೋ ವಸ್ತುನೂ ಇದೆ. ಯಾವ್ದು ಹೆಚ್ಚಿಗೆ ಕೆಲಸ ಮಾಡುತ್ತೆ ನೋಡೋಣ. ಈಗ ಮೊಬೈಲ್ನ ಬಿಡಕ್ಕಾಗಲ್ಲ, ಮೊಬೈಲ್ ಬಳಸ್ತಾ ಅದು ಬೇಕೋ ಬೇಡ ತೀರ್ಮಾನ ಈಗ ನೀವು ಬರ್ಬೇಕು. ಈಗ ನಿಮಗೆ ಅದನ್ನ ಫೀಲ್ ಮಾಡಿಸ್ತೀನಿ. ಮೊಬೈಲ್ ಬಿಡಕ್ಕಾಗಲ್ಲ ಅಲ್ವಾ ಎಲ್ಲರಿಗೂ? ಈಗ ಮೊಬೈಲ್ ಜೊತೆಗೆ ಅದಿದ್ರೆ ದೇಹ ಎಷ್ಟು ಸ್ಟ್ರಾಂಗ್ ಆಗಿರುತ್ತೆ ನೋಡೋಣ. Ready, 3 2 1 start.
ಅಲ್ಲಿಗೆ ಎನರ್ಜಿ ಲೆವೆಲ್ಲು ಮೊಬೈಲ್ ಇದ್ದು ನಮ್ಮ ಹತ್ರ ಮ್ಯಾಗ್ನೆಟಿಕ್ ಎನರ್ಜಿ ಇದ್ರೆ ಏನು ಇಂಬ್ಯಾಲೆನ್ಸ್ ಆಗದೆ ಇದ್ದಂಗೆ ಪ್ರೊಟೆಕ್ಟ್ ಮಾಡ್ತಾ ಇದೆ. ಬಳಸ್ಬೇಕಾ ಬಳಸಬಾರ್ದ ನಾವೀಗ? ಇಲ್ಲ, ಮೊಬೈಲ್ ಬಳಸೋದನ್ನ ದೂರ ಇಡಬೇಕು, ಮಣ್ಣಿಗೆ ಹತ್ರ ಆಗ್ಬೇಕು. ಅದಾಗತ್ತಾ ಇವತ್ತು? ಆಗಲ್ಲ. ಇದನ್ನ ಮತ್ತೆ ಮಣ್ಣಿಗೆ ಹತ್ರ ಆಗದೆ ಇರೋ ಜಾಗದಲ್ಲಿ ನಾವು ಅದನ್ನ ಬಳಕೆ ಮಾಡಿದ್ರೆ ಎರಡರಿಂದ ಆಗ್ತಾ ಇರ್ತಕ್ಕಂಥ ತೊಂದರೆಯಿಂದ ನಾವು ದೇಹನ ರಕ್ಷಣೆ ಮಾಡ್ಕೊಳಕ್ಕಾಗೆ ಆಗುತ್ತೆ. ಈಗ ಇದು ಬೇಕೋ ಬೇಡ ತೀರ್ಮಾನಕ್ಕೆ ಈಗ ಬನ್ನಿ. ನಮ್ಮ ವಸ್ತು ನಾನು ತಗೊಂಡಿದ್ದೀನಿ, ನಿಮ್ಮ ವಸ್ತು ನಿಮ್ಮ ಕೈಯಲ್ಲಿದೆ, ಅದೇ ಎನರ್ಜಿ ಇದೆಯಾ ನೋಡೋಣ. ಈಗ ನಮ್ಮ ವಸ್ತು ಬಿಚ್ಚಿದ್ದೀನಲ್ವಾ, ನಾಗರಾಜ್ ಸರಿಗೆ ಅನುಭವ ಇದೆ ಇಷ್ಟೊತ್ತಕ ಮಾಡಿರೋದು. ನಾನು ಹೆಂಗ್ ಬೇಕಾದ್ರೂ ಗಟ್ಟಿ ನಿಲ್ತೀನಿ ಸರ್ ಅಂತ ಹೇಳಿ ನಿಲ್ಬೋದು ಸರ್, ನಿಮಗೆ ಟೈಮ್ ಕೊಡ್ತೀನಿ, ಎಷ್ಟು ಬೇಕಾದ್ರೂ ಗಟ್ಟಿ ನಿಲ್ಲಿ. ಕಾಲು ಜೋಡಿಸ್ಕೊಂಡಿರಿ. Ready, 3 2 1 start. Feel ಆಯ್ತಾ ಸರ್ ನಿಮಗೆ? ಒಂದು ನಿಮಿಷ ನಿಮ್ಗೆ ಶೇರ್ ಮಾಡ್ಬೋದಾ ಏನೇನು ಆಯ್ತು ಅಂತ ಹೇಳಿ ನಿಮ್ಮ ಅನುಭವನ?
ಅದು ಮ್ಯಾಗ್ನೆಟಿಕ್ ಪವರ್ ಹಾಕಿದ ನಂತರ ಎನರ್ಜಿ ಬಂತು ಬಾಡಿ ಒಳಗೆ. ಎಷ್ಟು ಅವ್ರು ಜಗ್ಗಿದ್ರು ಸಹಿತ ನಾವು ಬಗ್ಲಿಲ್ಲ. ಅದು ಎನರ್ಜಿ ಹೋದ ನಂತರ, ಅದು ಮ್ಯಾಗ್ನೆಟಿಕ್ ಪವರ್ ತೆಗೆದ ನಂತರ ಸರಳ ಅವ್ರು ಜಗ್ಗಿದ್ರು ಹಿಂಗೆ ಬೆಂಡ್ ಆಗ್ತಾ ಇದೆ ಬಾಡಿ. ಅದು ಏನು ಚಮತ್ಕಾರ ಇದೆ ಗೊತ್ತಿಲ್ಲ.
ಚಮತ್ಕಾರ ಏನೂ ಇಲ್ಲ, ಚಮತ್ಕಾರ ಇಲ್ಲೇ ಇದೆ. ನಾನು ಚಮತ್ಕಾರ ಎಕ್ಸ್ಪ್ಲೈನ್ ಮಾಡಾಗಿದೆ. Thank you sir, ಅನುಭವಕ್ಕೆ ಬಂದಿದೆ ಅಲ್ವಾ? Thank you sir. ಒಬ್ರು ಲೇಡೀಸ್ ಯಾರು ಒಬ್ರು ಬನ್ನಿ, ಎಲ್ಲರಿಗೂ ಮಾಡಬೇಕು, ಮಾಡೋದಕ್ಕೆ ನಮಗೆ ಸಮಯದ ಕೊರತೆ ಇದೆ. ಒಬ್ರು ಲೇಡೀಸ್ ಯಾರು ಇಲ್ಲಿ ಬನ್ನಿ. ನಿಮಗೆ ಫೀಲ್ ಮಾಡ್ಸಿದಾರಾ? ಫೀಲ್ ಮಾಡಿಸಿಲ್ಲ ಅಲ್ಲ ನಿಮಗೆ? ಬನ್ನಿ, ನೀವೇ ಬನ್ನಿ. ಇಲ್ಲಿ ಒಬ್ರಿಗೆ ಮಾಡೋಣ. ಅವ್ರು ಹೆಂಗ್ ನಿಲ್ಸಿದ್ರು ಅದೇ ಥರ ನಿಂತ್ಕೊಳ್ರಿ, ಯಾಕಂದ್ರೆ ಊಟ ಸಮಯ ಆಗಿದೆ, ಎಲ್ಲರನ್ನೂ ಕೂರ್ಸ್ಕೊಳ ತಪ್ಪಾಗುತ್ತೆ. ಇಲ್ಲ ಸರ್, ಒಂದು 10 ನಿಮಿಷ ಕೂರ್ತೀವಿ ಅಂದ್ರೆ ನಾವು ಇನ್ನೊಂದು 2 ಜನಕ್ಕೆ ಪ್ಲಾನ್ ಮಾಡ್ಬೋದು. ಕೊಡಿ ಕೈ, ಕೈ ಸ್ಟ್ರೈಟಾಗಿ ಗಟ್ಟಿ ನಿಂತ್ಕೊಳ್ರಿ. ಎಷ್ಟು ಏಜ್ ಈಗ? 63. ಒಂದು ಜೋರ ಚಪ್ಪಾಳೆ ಕೊಡಿ ಅವ್ರಿಗೆ ಎನರ್ಜಿಗೆ. ನಾನೇನ್ ಮಾಡ್ತೀನಿ ಅಂತ ಹೇಳಿದ್ರೆ ಈ ಕೈನ ಕೆಳಗಡೆ ಹಿಡಿದು ಜಗ್ತೀನಿ ಮೇಡಮ್. ನೀವು ಈ ಕಡೆನೂ ಬರಬಾರ್ದು, ಆ ಕಡೆನೂ ಹೋಗ್ಬಾರ್ದು, ಗಟ್ಟಿ ನಿಲ್ಲಕ್ಕೆ ಏನ್ ಬೇಕು ಪ್ಲಾನ್ ಮಾಡಿ. ರೆಡಿ, 3 2 1 ಸ್ಟಾರ್ಟ್. ಸರಿನಾ? ಸ್ವಲ್ಪ ವೆಯ್ಟ್ ಕೊಟ್ಟ ತಕ್ಷಣ ಬಾಡಿ ಈ ಕಡೆಗೆ ಬೆಂಡ್ ಆಗ್ತಾ ಇದೆ. ಇಷ್ಟೇನಾ ಎನರ್ಜಿ? ಇಷ್ಟೇ ಅಲ್ಲ ಮೇಡಮ್, ಅದ್ಭುತವಾದ ಎನರ್ಜಿ ಇದೆ. ಈಗ ನೋಡೋಣ ಏನಾಗುತ್ತೆ ಅಂತ. ನಾನು ಮೊಬೈಲ್ ತೋರ್ಸಕ್ ಹೋಗಲ್ಲ ಈಗ, ನಿಮಗೆ ಬರೀ ಬೆಲ್ಟಿಂದಷ್ಟೇ ಫೀಲ್ ಮಾಡಿಸ್ತೀನಿ. ಜಸ್ಟ್ ಒಂಚೂರು ಬೆರಳನ್ನ ಮೂವ್ ಮಾಡಿ, ಸೇಮ್ ಪೊಸಿಷನ್ ನಿಂತ್ಕೊಳ್ರಿ. ರೆಡಿ, 3 2 1 ಸ್ಟಾರ್ಟ್. ಇದು ನಿಮ್ಮ ನಿಜವಾದ ಎನರ್ಜಿ ಅಂತ. ಹೆಚ್ಚಿಗೆ ಎಳೆದಿದ್ದೇನೆ ಇಲ್ವೋ? ಈಗ ಹೈಯೆಸ್ಟ್ ಎನರ್ಜಿ ಕೊಟ್ಟು ಕೆಳಗಡೆ ಎಳೆದಿದ್ದೀನಿ. ಅಷ್ಟನ್ನು ಕ್ಯಾರಿ ಮಾಡಕ್ಕೆ ಏನ್ ಬೇಕು ಅವ್ರು ಗಟ್ಟಿಯಾಗಿ ನಿಲ್ಲೋದಕ್ಕೆ ಪ್ರಯತ್ನ ಮಾಡಿದ್ದಾರೆ. ಅದು ನಿಜವಾದ ಎನರ್ಜಿ ಸ್ಟ್ರೆಂತ್ ಮೇಡಮ್. ಯಾಕೆ ಬಳಸಬೇಕು ಕೇಳಿದ್ರೆ, ಈ ಎನರ್ಜಿ ಇದ್ರೆ ಯಾವ ಕಾಯಿಲೆನೂ ಬರಲ್ಲ. ಈಗ ದೇಹ ಏನಾಗಿದೆ ಕೇಳಿದ್ರೆ, ದೇಹ ಇದೆ, ಎನರ್ಜಿ ಕಡಿಮೆ ಇರೋದ್ರಿಂದ ಇವೆಲ್ಲವೂ ಬರ್ತಾ ಇದ್ದಾವೆ. ರೆಗ್ಯುಲರ್ ಆಗಿ ಬಳಕೆ ಮಾಡಿದ್ರೆ ಎನರ್ಜಿ ಲೆವೆಲ್ ಹೈ ಇದ್ದೇ ಇರುತ್ತೆ. ನೀವೇ ಬನ್ನಿ, ಇನ್ನೊಂದು ಎಕ್ಸ್ಪೀರಿಯನ್ಸ್ ಮಾಡಿಸ್ತೀನಿ ಬನ್ನಿ.
ಬೇಡ ಸರ್, ಅಲ್ಲ ಅವರೇ ಬರಲಿ, ಕೆಲಸ ಇದೆ. ಈಗ ನಿರಂತರವಾಗಿ ಬಳಕೆ ಮಾಡಿದ್ರೆ, ಇದ್ದಾಗ ಓಕೆ ಸರ್, ಇದ್ದಾಗ ಓಕೆ, ನಿರಂತರವಾಗಿ ಬಳಕೆ ಮಾಡಿದ್ರೆ ಏನು ಫಲ ಏನಿರುತ್ತೆ ಅಂತ ಬಂದ್ರೆ, ಎಕ್ಸಾಂಪಲ್ ನಾನೇ ಇದ್ದೀನಿ. ನಿರಂತರವಾಗಿ ಬಳಕೆ ಮಾಡಿದ್ರೆ ದೇಹದ ಎನರ್ಜಿ ಸ್ಟ್ರೆಂತ್ ಎಷ್ಟಿರುತ್ತೆ ಅನ್ನೋದಕ್ಕೆ ಲೈವ್ ಆಗಿ ನಾನು ನಿಮಗೆ ಆ ಒಂದು ಫೀಲ್ ಅನ್ನ ನಿಮಗೆ ತೋರಿಸ್ಕೊಡ್ತೀನಿ. ನಾನು ನಿಮಗೆ ಏನ್ ಮಾಡಿದ್ನಲ್ಲ, ನಿಮಗೆ ವೆಯ್ಟ್ ಕೊಟ್ಟನಲ್ಲ, ಈ ಕಡೆ ಬನ್ನಿ, ನೀವು ನನಗೆ ಅದನ್ನ ಮಾಡ್ಬೇಕೀಗ, ಸರಿನಾ? ಡಿಫ್ರೆನ್ಸ್ ಏನು ಕೇಳಿದ್ರೆ, ನನ್ನ ಹತ್ರ ಯಾವುದೇ ಮ್ಯಾಗ್ನೆಟಿಕ್ ವಸ್ತುಗಳಿರಲ್ಲ. ನಿಮಗೆ ಬೆಲ್ಟು ಕಟ್ಟಿದ್ದೆ, ನೀರನ್ನು ಹಾಕಿದ್ದೆ, ಚೆಕ್ ಮಾಡಿದೀವಲ್ವಾ? ಈಗ ನಾನು ಯಾವುದೇ ಮ್ಯಾಗ್ನೆಟಿಕ್ ವಸ್ತುಗಳನ್ನ ಬಳಸಲ್ಲ. 2 ವರ್ಷದಿಂದ ನಿರಂತರವಾಗಿ ಬಳಕೆ ಮಾಡಿದ್ದೀನಿ. ನನ್ನ ದೇಹದ ಎನರ್ಜಿ ಲೆವೆಲ್ ಎಷ್ಟಿರುತ್ತೆ ಅನ್ನೋದಕ್ಕೆ ಲೈವ್ ಆಗಿ ನಿಮಗೆ ತೋರಿಸ್ಕೊಡ್ತೀನಿ. ಆದ್ರೆ ನನ್ನ ಹತ್ರ ಏನಿರುತ್ತೆ ಕೇಳಿದ್ರೆ, ಒಂದು 2ರಿಂದ 3 ಮೊಬೈಲ್ ಇಟ್ಕೊಳ್ತೀನಿ. ಮೊಬೈಲ್ ಟಚ್ ಮಾಡಿದ್ರೆ ಇಂಬ್ಯಾಲೆನ್ಸ್ ಆಗಿತ್ತಲ್ವ ಸರ್? ಈಗ ನಿಮ್ಮ ಮೊಬೈಲು ನಾನೇ ಇಟ್ಕೊಂಡಿರ್ತೀನಿ, ನಿಮ್ದು ಯಾರ್ದಾರು ಮೊಬೈಲ್ ಇದ್ರೆ ಕೊಡಿ. ನಾಗರಾಜ್ ಸರ್, ಈಗ ನಿಮ್ದು ಅಷ್ಟು ಎನರ್ಜಿ ಯಾಕೆ ನಿಮ್ಮನ್ನು ಕರೆದಿದ್ದಕ್ಕೆ ಕೇಳಿದ್ರೆ, ನಿಮ್ಮ ಹತ್ರ ಎನರ್ಜಿ ವೆಯ್ಟ್ ಜಾಸ್ತಿ ಇರೋದ್ರಿಂದ ಎಷ್ಟು ಬೇಕಾದ್ರೂ ಎನರ್ಜಿನ ಕೊಟ್ಟು ನೀವು ಸ್ವಲ್ಪ ಈ ಕಡೆಗೆ ಟರ್ನ್ ಆಗ್ರಿ, ಕಂಫರ್ಟ್ ಝೋನಲ್ಲಿ ಇಟ್ಕೊಳ್ರಿ. ಎಷ್ಟು ಬೇಕಾದ್ರೂ ವೆಯ್ಟನ್ನ ಸ್ಟ್ರೈಟ್ ಕೊಡ್ಬೇಕು, ಎಳಿಬಾರ್ದು. ನಾನು ನಿಮಗೆ ಹಿಂಗೆ ವೆಯ್ಟ್ ಕೊಟ್ಟಿದ್ನಲ್ಲ, ಅದೇ ಥರ ಸ್ಟ್ರೈಟು. ಕೌಂಟ್ ಡೌನ್ ನಾನೇ ಕೊಡ್ತೀನಿ. 3, 2, 1, ಸ್ಟಾರ್ಟ್. 2 ವರ್ಷದಿಂದ ನಿರಂತರವಾಗಿ ಬಳಕೆ ಮಾಡಿದ್ದೀನಿ. ನಿರಂತರವಾಗಿ 2 ವರ್ಷದಿಂದ ಬಳಕೆ ಮಾಡಿದ್ದೀನಿ. 3 ಗಂಟೆ ನಿರಂತರವಾಗಿ ನಿಂತ್ಕೊಂಡು ಮಾತಾಡಿದ್ದೀನಿ. 3 ಗಂಟೆ ನಿರಂತರವಾಗಿ ಕಾರ್ಯಕ್ರಮನೂ ಕೊಟ್ಟಿದ್ದೀವಿ. ಎನರ್ಜಿ ಲೆವೆಲ್ ಅಲ್ಲಿ ಎಲ್ಲೂ ಆಚೆ ಈಚೆ. Thank you sir, Nagaraj sir.
ನಾವು ಆಗಲೇ ಕೇಳ್ಬೇಕಂತ ಮಾಡಿದ್ವಿ, ಇಷ್ಟು ಎನರ್ಜಿಯಿಂದ ಮಾತಾಡ್ಕತ್ತಾರಲ್ಲ ಇವರು.
ಖುಷಿ ಆಯ್ತಾ? ಇದು ನಿಜ ಅನ್ನೋದಕ್ಕೆ ಉತ್ತರ ಸಿಕ್ತಾ? ಇದು ನಿಜ ಅನ್ನೋದಕ್ಕೆ ಉತ್ತರ ಸಿಕ್ತಾ? ಉತ್ತರ ಸಿಕ್ಕರೆ ಇಡೀ ಹಾಲಲ್ಲಿರೋ ಎಲ್ಲರೂ ಜೋರ ಚಪ್ಪಾಳೆ ಹೊಡೀರಿ. ಈಗ ಯಾರು ಇದಾರ ಬಳಕೆ ಮಾಡಿದಾರು? ಮಂಜುನಾಥ್ ಸರ್ ಯಾರು ಬಳಕೆ ಮಾಡಿದಾರ?